ಚಕ್ರಶಂಖಗದಾಬ್ಜಧರ ದುರತಿಕ್ರಮ ದುರವಾಸ ವಿಧಿ ಶಿವ ಶಕ್ರ ಸೂರ್ಯಾದ್ಯಮರ ಪೂಜ್ಯ ಪದಾಬ್ಜ ನಿರ್ಲಜ್ಜಾ. ಶುಕ್ರ ಶಿಷ್ಯನ ಅಶ್ವಮೇಧ ಪ್ರಕ್ರಿಯ ಕೆಡಿಸಬ್ಜ ಜಾಂಡವತಿಕ್ರಮಿಸಿ ಜಾಹ್ನವಿಯ ಪಡೆದ ತ್ರಿವಿಕ್ರಮಾವಯನು.
ಗ್ರಹೇ ಗ್ರಹೇ ಗೋಪವಧೂ ಕದಂಬ ಸರ್ವೇ ಮಿಲಿತ್ವಾ ಸಮವಾಯ ಯೋಗೆ ಪುಣ್ಯಾನಿ ನಾಮಾನಿ ಪಠಂತಿ ನಿತ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕರ್ಮ ವಿಮೋಚನ ಸಂಧಿ ಪದ್ಯ ಮೂವತ್ತು. ಚಕ್ರ ಶಂಖ ಗದಾಧರ ದುರತಿಕ್ರಮ ದುರಾವಾಸ ವಿಧಿ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ಅಪಾರ ಮಹಿಮಾ ಸಂಪನ್ನನಾದ ಶ್ರೀಹರಿಯನ್ನು ಸ್ತೋತ್ರ ಮಾಡು ಎಂಬುದಾಗಿ ತಿಳಿಸಿದ್ದಾರೆ. ಶ್ರೀಹರಿಯು ಸುದರ್ಶನವೆಂಬ ಚಕ್ರವನ್ನು ಧರಿಸಿರುವನು. ಚಕ್ರ ಎಂದರೆ ಭಕ್ತರಿಗೆ ಅಭಯಪ್ರದವು ಮತ್ತು ಅಭಿವೃದ್ಧಿ ಬೆಳವಣಿಗೆದಾಯಕವು. ದೈತ್ಯರ ಉಪಟಳದಿಂದ ಪರಿಹಾರಕ್ಕಾಗಿ ಪಾಂಚಜನ್ಯವೆಂಬ ಶಂಖವನ್ನು ಹಿಡಿದಿದ್ದಾನೆ. ಇದು ಜ್ಞಾನಪ್ರದ ಸೂಚಕ. ದೈ ದೇವತೆಗಳ ಆಹ್ವಾನಕ್ಕೆ ಶಂಖ ಎಂಬ ನಾಮ. ಇದರಿಂದ ದೇವತೆಗಳ ಆಹ್ವಾನಕ್ಕೆ ವಿಷಯನು, ಕೌಮೋದಕಿ ಎಂಬ ಗದಾಯುಧಧರನು, ದುಷ್ಟರ ಸಂಹಾರಕ್ಕಾಗಿ ಸೂಚಕಾಯುಧವಿದು ಪದ್ಮವನ್ನು ಧಾರಣ ಮಾಡಿದ್ದಾನೆ. ಸವನ ಪ್ರಾಯದಲ್ಲಿ ಅರ್ಪಿಸಲ್ಪಡುವ ಸೋಮಕ್ಕೆ ಪದ್ಮವೆಂದು ಹೆಸರು. ತ್ರಿಸವನ ಸಾಮಗ ಸೋಮ ಎಂಬುದು ಉಪನಿಷದ್ವಚನ. ಹೀಗೆ ಶ್ರೀಹರಿಯು ಶಂಖ, ಚಕ್ರ, ಗದಾ, ಪದ್ಮಗಳೆಂಬ ಚತುರಾಯುಧಗಳನ್ನು ತನ್ನ ಬಾಹುಗಳಲ್ಲಿ ಧರಿಸಿದ್ದಾನೆ. ಚಕ್ರ, ಶಂಖ, ಗದಾ, ಪದ್ಮ ಧರಾಶ್ಚಿಂತ್ಮ ಹರೇರ್ಭಾಜ ಎಂಬುದು ಶ್ರೀಮದಾನಂದ ತೀರ್ಥರ ದ್ವಾದಶ ಸ್ತೋತ್ರ ವಾಕ್ಯ. ಶ್ರೀಹರಿಯನ್ನ ಯಾರಿಂದಲೂ ಜಯಿಸಲು ಶಕ್ಯವಿಲ್ಲ. ಅಜೇಯನಾದ್ದರಿಂದ ದುರತಿಕ್ರಮನು ಅಂದರೆ ರಮಾ ಬ್ರಹ್ಮಾದಿ ಸಮಸ್ತ ದೇವತೆಗಳಿಂದಲೂ ಅವನನ್ನು ಮೀರಿ ನಡೆಯಲು ಶಕ್ಯವಿಲ್ಲ. ಸ್ತುತಿಗಳಿಂದಲೇ ಪ್ರಸನ್ನನಾಗತಕ್ಕವನು, ಅನ್ಯ ಸುಲಭೋಪಾಯಗಳಿಂದ ಅಲಭ್ಯನು. ಚರಾಚರಾತ್ಮಕವಾದ ಜಗತ್ತಿನಲ್ಲಿ ಸರ್ವತ್ರವೂ ವಾಸವಾಗಿದ್ದರೂ ಅವುಗಳಿಂದ ಅತ್ಯಂತ ಭಿನ್ನನು. ಇದರಿಂದ ದುರಾವಾಸನು. ಬ್ರಹ್ಮದೇವನು ವಿಧಿ, ರುದ್ರದೇವನು ಶಿವ, ಇಂದ್ರ ಶಕ್ರ, ಸೂರ್ಯಾದಿ ಸಮಸ್ತ ದೇವತಾ ವರ್ಗದಿಂದ ಪೂಜಿತ ಪಾದಪದ್ಮನು. ಸಮರ್ಥರಾದ ಬ್ರಹ್ಮಾದಿ ದೇವತೆಗಳೂ ಸಹ ಅವನ ಸಾಮರ್ಥ್ಯಕ್ಕೆ, ಶಕ್ತಿಗೆ ಎದುರಾಗಿ ನಿಲ್ಲದೆ ಲಜ್ಜಿತರಾಗುವರು. ಇದರಿಂದ ನಿರ್ಲಜ್ಜನು ಅಂದರೆ ಲಜ್ಜಾರಹಿತನೂ ಎಂದರ್ಥವಲ್ಲ. ಶುಕ್ರಾಚಾರ್ಯರು ದೈತ್ಯರ ಗುರುಗಳು. ಅವರ ಆದೇಶದಂತೆ ಇಂದ್ರ ಪದವಿ ಪ್ರಾಪ್ತಿಗಾಗಿ ನೂರನೆಯ ಅಶ್ವಮೇಧ ಯಾಗವನ್ನು ಬಲಿಚಕ್ರವರ್ತಿ ಮಾಡುತ್ತಿದ್ದನು. ಬಲಿಯು ಶುಕ್ರನ ಶಿಷ್ಯನು. ಇಂದ್ರಾದಿ ದೇವತೆಗಳಿಂದ ಪ್ರಾರ್ಥಿತನಾದ ಶ್ರೀಹರಿಯು ವಾಮನ ರೂಪವನ್ನು ತಾಳಿ ಯಾಗಶಾಲೆಗೆ ಬಂದು ಮೂರು ಪಾದ ಭೂಮಿಯನ್ನು ಬೇಡಿ ಎರಡು ಪಾದಗಳಿಂದ ಸಮಸ್ತ ಭೂಮಂಡಲವನ್ನು ಅಳೆದು ತೃತೀಯ ಪಾದವನ್ನು ಬಲಿಯ ಶಿರದ ಮೇಲೆ ಇಟ್ಟು ಪಾತಾಳಕ್ಕೆ ತುಳಿದನು. ಶ್ರೀಹರಿಯು ಸತ್ಯಸಂಕಲ್ಪನು. ಆ ಮನ್ವಂತರದಲ್ಲಿ ಪುರಂದರನೆಂಬುವನಿಗೆ ಇಂದ್ರ ಪದವಿ ದೊರೆಯಬೇಕಾಗಿದ್ದು, ಬಲಿಚಕ್ರವರ್ತಿಯು ಅದನ್ನು ತಾನು ಪಡೆಯುವ ಉದ್ದೇಶದಿಂದ ನೂರನೆಯ ಅಶ್ವಮೇಧ ಯಾಗದಲ್ಲಿ ದೀಕ್ಷಾಬದ್ಧನಾಗಿದ್ದ. ಬಲಿಗೆ ಮುಂದಿನ ಮನ್ವಂತರದಲ್ಲಿ ಇಂದ್ರ ಪದವಿ ಪ್ರಾಪ್ತಿ ಇದ್ದುದರಿಂದ ವಾಮನನಾಗಿ ಬಂದು ತ್ರಿವಿಕ್ರಮನಾಗಿ ಬೆಳೆದ ತನ್ನ ಎಡಪಾದದ ಉಂಗುಷ್ಟದ ನಖಾಗ್ರದಿಂದ ಬ್ರಹ್ಮಾಂಡ ಕರ್ಪರವನ್ನು ಸೀಳಿ ಬಾಹ್ಯೋದಕವು ಗಂಗಾ ನದಿಯಾಗಿ ಇಳಿಯಿತು. ಅಬ್ಜ ಎಂದರೆ ನೀರಿನಲ್ಲಿ ಹುಟ್ಟಿದ ಕಮಲ, ಅಬ್ಜಜ ಎಂದರೆ ಕಮಲೋದ್ಭವರಾದ ಚತುರ್ಮುಖ ಬ್ರಹ್ಮದೇವರು, ಅಬ್ಜಜಾಂಡ ಎಂದರೆ ಬ್ರಹ್ಮಾಂಡ. ಇದನ್ನು ಅತಿಕ್ರಮಿಸಿ ಅಂದರೆ ಮೀರಿ ಶ್ರೀಹರಿಯ ಪಾದೋದ್ಭವೆಯಾಗಿ ಗಂಗೆಯು ಪ್ರತ್ಯಕ್ಷಳಾದಳು. ಮುಂದೆ ಭಗೀರಥನು ತನ್ನ ವಂಶದವರ ಸದ್ಗತಿ ಪ್ರಾಪ್ತಿಗಾಗಿ ಗಂಗಾ ನದಿಯನ್ನು ಭೂಮಿಗೆ ತರಲು ಪ್ರಯತ್ನಿಸುವ ಪ್ರಸಂಗದಲ್ಲಿ ಭಗೀರಥನನ್ನು ಹಿಂಬಾಲಿಸಿ ಗಂಗೆ ಬಂದಳು. ಆದ್ದರಿಂದ ಗಂಗೆಗೆ ಭಾಗೀರಥಿ ಎಂಬ ಹೆಸರಾಯಿತು. ಮಾರ್ಗ ಮಧ್ಯದಲ್ಲಿ ಗಂಗಾ ಪ್ರವಾಹವು ತಪೋನಿರತರಾಗಿದ್ದ ಜಹ್ನು ಎಂಬ ಮುನಿಪುಂಗವರ ಆಶ್ರಮವನ್ನು ಪ್ರವೇಶಿಸಿತು. ಅವರ ಆಶ್ರಮ ಪ್ರವಾಹದ ರಭಸದಿಂದ ಕೊಚ್ಚಿಹೋಯಿತು. ಆಗ ಧ್ಯಾನದಿಂದ ಎಚ್ಚೆತ್ತ ಜಹ್ನು ಮುನಿಯು ಭಾಗೀರಥಿಯನ್ನು ಆಪೋಷಣ ರೂಪದಲ್ಲಿ ಸೇವಿಸಿಬಿಟ್ಟನು. ಇದರಿಂದ ಭಗೀರಥನಿಂದ ಪ್ರಾರ್ಥಮಾನರಾಗಿ ಆ ಮುನಿಯು ತನ್ನ ಕಿವಿಯಿಂದ ಗಂಗಾ ನದಿಯನ್ನು ಬಿಟ್ಟರು. ಇದರಿಂದ ಗಂಗಾ ನದಿಗೆ ಜಾಹ್ನವಿ ಎಂಬ ಹೆಸರು ಬಂದಿತು. ಜಗತ್ತಿನ ಮೂರು ಲೋಕಗಳನ್ನೂ ಗೆದ್ದು ವ್ಯಾಪಿಸಿದ್ದರಿಂದ ವಾಮನ ರೂಪಿ ಶ್ರೀಹರಿಗೆ ತ್ರಿವಿಕ್ರಮ ಎಂಬ ಹೆಸರಾಯಿತು. ತ್ರಿವಿಕ್ರಮವಾಯ ನಮಃ ಎಂಬುದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ ತಾತ್ಪರ್ಯ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣ.